ಈ ಕಥೆಯ ಹೆಸರು ಬಾಲವಿಲ್ಲದ ಎತ್ತು. ಒಂದಾನೊಂದು ಕಾಲದಲ್ಲಿ ಒಂದು ಊರಿನಲ್ಲಿ ಒಬ್ಬ ರೈತನ ಬಳಿ ಎರಡು ಎತ್ತುಗಳಿದ್ದವು. ಅವುಗಳಲ್ಲಿ ಒಂದು ಬಾಲವಿರುವ ಎತ್ತು, ಮತ್ತೊಂದು ಬಾಲವಿಲ್ಲದ ಎತ್ತು. ಬಾಲವುಳ್ಳ ಎತ್ತು ಯಾವಾಗಲೂ ಬಾಲವಿಲ್ಲದ ಎತ್ತನ್ನು ನೋಡಿ ಗೇಲಿ ಮಾಡ್ತಾ ಇತ್ತು. ಕೊಟ್ಟಿಗೆಯಲ್ಲಿ ಸೊಳ್ಳೆಗಳು ಕಚ್ಚಿದಾಗಲೂ ತನ್ನ ಬಾಲದಿಂದ ತನಗೆ ಕಚ್ಚುತ್ತಿದ್ದ ಸೊಳ್ಳೆಗಳನ್ನು ದಿಕ್ಕುಪಾಲು ಮಾಡಿ ಬಾಲವಿಲ್ಲದ ಎತ್ತಿನ ಸಂಕಟವನ್ನು ನೋಡಿ ನಗುತ್ತಾ ಇತ್ತು. ನನ್ನ ಹತ್ರ ಬಾಲ ಇದೆ ನೋಡು, ಸೊಳ್ಳೆಗಳು ಕಚ್ಚಿದ್ರೆ ನಾನು ಓಡಿಸ್ತೀನಿ, ನಿನ್ನ ಹತ್ರ ಬಾಲ ಇಲ್ಲ, ಸೊಳ್ಳೆಗಳ ಕೈಲಿ ಯಾವಾಗಲೂ ಕಚ್ಚಿಸ್ಕೊಂಡೇ ಇರಬೇಕು ಅಂತ ಮತ್ತೆ ಮತ್ತೆ ಗೇಲಿ ಮಾಡ್ತಾ ಇತ್ತು. ಒಂದು ದಿನ ರೈತ ಧಾನ್ಯಗಳನ್ನು ಗಿರಣಿ ಮಾಡಿಸಿಕೊಂಡು ಬರುವುದಕ್ಕಾಗಿ ಎತ್ತಿನ ಬಂಡಿಯನ್ನು ಹೂಡಿದ. ದಾರಿಯಲ್ಲಿ ಬಂಡಿ ಸಾಗುತ್ತಿರುವಾಗ ಬಾಲವಿಲ್ಲದ ಎತ್ತು ಬಾಲವಿರುವ ಎತ್ತಿಗೆ, ನೋಡು, ನಮ್ಮ ಒಡೆಯನ ಮುಖದ ಮೇಲೆ ಸೊಳ್ಳೆಯೊಂದು ಕೂತು ರಕ್ತ ಹೀರುತ್ತಿದೆ. ನನ್ನ ಬಳಿ ಬಾಲವಿದ್ದರೆ ಓಡಿಸುತ್ತಿದ್ದೆ, ನಮ್ಮೊಡೆಯನ ಮೇಲೆ ಮಮಕಾರವಿದ್ದರೆ ಆ ಸೊಳ್ಳೆಗೆ ನಿನ್ನ ಬಾಲದಿಂದ ಬಡಿದು ಓಡಿಸು ಎಂದು ಹೇಳಿತು. ಬಾಲವಿರುವ ಎತ್ತು ವಿವೇಚನೆ ಇಲ್ಲದೆ ಆ ರೈತನ ಮುಖಕ್ಕೆ ತನ್ನ ಬಾಲದಿಂದ ಬಡಿಯಿತು. ಅದರಿಂದ ಸಿಟ್ಟಿಗೆದ್ದ ರೈತ ಕೋಲಿನಿಂದ ಎರಡೇಟು ಬಾರಿಸಿದ ಆ ಎತ್ತಿಗೆ. ಬೇಗ ಹೋಗಲಿ ಎಂದು ಒಡೆಯುತ್ತಿರಬೇಕು ಎಂದು ಭಾವಿಸಿ ಓಡುವ ವೇಗವನ್ನು ಮತ್ತಷ್ಟು ಹೆಚ್ಚಿಸಿಕೊಂಡಿತು. ರೈತನು ನಿಯಂತ್ರಿಸಲು ಹಗ್ಗವನ್ನು ಎಳೆದೆಳೆದು ಕೈನೋವು ಬಂದು ಸುಸ್ತಾಗಿ ಹೋದ. ರೈತನ ಬಂಡಿ ನಿಯಂತ್ರಣ ತಪ್ಪಿ ಒಂದೆರಡಡಿ ಕಾಲುವೆಗೆ ಹೂತು ಬಿತ್ತು. ಬಾಲವಿರುವ ಎತ್ತು ಓಡಿ ಓಡಿ ಸುಸ್ತಾಗಿ ಮಲಗಿಕೊಳ್ತು. ಎಷ್ಟೇ ಹೊಡೆದರೂ ಹೊಡೆತಕ್ಕೆ ಮೈಯೊಡ್ಡುತ್ತಿತ್ತು. ಇದರಿಂದ ಬೇಸತ್ತ ರೈತ ತನ್ನ ಚೂಪಾದ ಹಲ್ಲಿನಿಂದ ಬಾಲವನ್ನು ಕಚ್ಚಿ ಗಾಯ ಮಾಡಿದ. ಕೊನೆಗೆ ಗಾಯ ವಾಸಿಯಾಗದೆ ಕಚ್ಚಿದ್ದಲ್ಲಿಗೆ ಬಾಲ ತುಂಡಾಗಿ ಅದು ಕೂಡ ಬಾಲವಿಲ್ಲದ ಎತ್ತಾಯಿತು. ಕೊಟ್ಟಿಗೆಯಲ್ಲಿ ಸೊಳ್ಳೆಗಳು ಮುತ್ತಿಕೊಂಡು ಎತ್ತನ್ನು ಕಚ್ಚುತ್ತಿರಬೇಕಾದರೆ ಆಗ ಅರಿವಾಯಿತು, ಬಾಲವಿಲ್ಲದ ಜೀವನ ತುಂಬ ಕಷ್ಟವಿದೆ ಎಂದು. ನಾನು ನನ್ನ ಗೆಳೆಯನನ್ನು ಗೇಲಿ ಮಾಡಬಾರದಿತ್ತೆಂದುಕೊಂಡಿತು. ಆಗ ಅದಕ್ಕೆ ಬುದ್ಧಿ ಬಂದಿತು, ಯಾವತ್ತೂ ತಮ್ಮ ಸ್ನೇಹಿತರನ್ನು ಗೇಲಿ ಮಾಡಬಾರದು, ಆದರೆ ಸಹಾಯ ಮಾಡಬೇಕು ಎಂಬುದು ಈ ಕಥೆಯ ನೀತಿ. ಈ ಕಥೆಯು ನಿಮಗೆ ಇಷ್ಟವಾಗಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ಧನ್ಯವಾದಗಳು.